ಕೇರೂರು ಅಂತ ಒಂದು ಊರಿದೆ, ಗೊತ್ತಿದೆಯಾ? ಕೇರೂರು ಪುಣ್ಯ. ಕೇರೂರು ಒಳಗಡೆ ಅಂಜನಾ ಕುರುಣೆ ಅಂತ ಒಬ್ಬ ಹುಡುಗಿ ಇದ್ದಾಳೆ. ಸಾಧ್ಯ ಆದ್ರೆ ಒಂದ್ಸರಿ ಈ ಶಾಲೆ ಕರ್ಕೊಂಡು ಬರ್ತೀನಿ ಆ ಹುಡುಗಿನ, ಅಂಜನಾ ಕುರುಣೆ. ಆಕೆ ಪ್ರತಿದಿನ ಬೆಳಿಗ್ಗೆ ಸದಲ್ಗದಿಂದ ಶಿವಮೊಗ್ಗಕ್ಕೆ ಒಂದು ಬಸ್ ಹೋಗುತ್ತೆ. 6:20 ಸದಲಗ ಬಿಡುತ್ತೆ, 6:40 ಚಿಕ್ಕೋಡಿಗೆ ಬರುತ್ತೆ. ಪ್ರತಿದಿನ 6:40ಕ್ಕೆ ಬಸವ ಸರ್ಕಲ್ನಲ್ಲಿ ಆ ಬಸ್ ಹತ್ತಾಳೆ. KLE hospital ಹತ್ರ ಹೋಗಿ ಇಳಿತಾಳೆ. KLE hospital ಒಳಗಡೆ ಸರ್ವಿಸ್ ಮಾಡ್ತಾಳೆ. 6 ಗಂಟೆಗೆ ಹಾಸ್ಪಿಟ್ಲ್ ಬಿಡ್ತಾಳೆ. 6:30ಗೆ ಮತ್ತೆ ಅದೇ ಬಸ್ ವಾಪಸ್ ಬರ್ತಿರ್ತದೆ, ಮತ್ತೊಂದು ಬಸ್ಸು. ಆ ಬಸ್ಸಿಗೆ ಕೂತು ಬಂದು ಚಿಕ್ಕೋಡಿ ಇಳಿದು ಮನೆಗೆ ಹೋಗ್ತಾಳೆ. ನೀವು ಅಂತಿರ್ಬೇಕು, ಬಸ್ನಾಗ ಹತ್ತಿ ಬೆಳಗಾವಿಗೆ ಹೋಗೋದೇನು ದೊಡ್ಡ ಮಾತು, ನಾವು ಬಸ್ನಾಗ ಹತ್ತಿ ದೇಶನೇ ಸುತ್ತು ನೋಡಿ ಬಂದಿದ್ದೀವಿ ಅಲ್ಲ. ಅಂಜನಾ ಕುರುಣೆಗೆ ಸೊಂಟದಿಂದ ಕೆಳಗಿನ ಭಾಗ ಪೂರ್ಣ ನಿಸ್ತೇಜ ಇದೆ, ನಡೆಯೋದಕ್ಕೆ ಬರೋದಿಲ್ಲ. ಆಕೆ ಎರಡೂ ಕೈನೂ ನೆಲಕ್ಕೆ ಊರಿ ಇಡೀ ಶರೀರನ ಎತ್ತಿ ಎತ್ತಿ ಇಟ್ಕೊಂಡು ಹೋಗ್ತಿರ್ತಾಳೆ. ನಾನು ಕೇಳಿದೆ ಆಕೆನ, ಅಂಜನಾ ಇಷ್ಟು ಅನಾನುಕೂಲ ಇದೆ, ಆದರೂ ದುಡಿಬೇಕು ಅನ್ನೋ ಮನಸ್ಸಿದೆಯಲ್ಲ ಹೇಗೆ ಅಂತ. ಆಕೆ ಹೇಳಿದ್ಲು, ಅನಾನುಕೂಲ ನನಗಿದೆ ಅಂತ ನಿಮ್ಗೆ ಯಾರು ಹೇಳಿದರು? ಕಾಲಿಲ್ಲ ಅಂದ್ರೆ ಅನಾನುಕೂಲ ಅಂತ ಯಾರು ಹೇಳ್ತಾರೆ? ಕಾಲಿಲ್ಲ ಅವರು ವಿಕಲಚೇತನ ಅಲ್ಲ, ಕೈಯಿಲ್ಲ ಕಣ್ಣಿಲ್ಲ ಅವರು ವಿಕಲಚೇತನ ಅಲ್ಲ, ಕಿವಿ ಇಲ್ಲ ಬಾಯಿ ಇಲ್ಲ ಅವರು ವಿಕಲಚೇತನ ಅಲ್ಲ, ಕೈ ಇಲ್ಲ ಅವರು ವಿಕಲಚೇತನ ಅಲ್ಲ, ಯಾರಿಗೆ ಕನಸುಗಳಿಲ್ಲವೋ ಅವರು ವಿಕಲಚೇತನರು ಅಂತ. ಗೆಲ್ಲಬೇಕು ಅನ್ನೋ ಕನಸು ಯಾರೊಳಗಡೆ ಇರೋದಿಲ್ವಲ್ಲ ಅವರು ಹ್ಯಾಂಡಿಕ್ಯಾಪ್ಟ್ಸ್, ಅವರು ವಿಕಲಚೇತನರು, ಅವರು ಬಡವರು, ಅವರು ದರಿದ್ರರು, ಅವರು ಸೋಮಾರಿಗಳು. ಒಳಗಡೆ ಕನಸಿದ್ರೆ ಅವರಷ್ಟು ಶ್ರೀಮಂತರ ಜಗತ್ತಿನಲ್ಲಿ ಯಾರು ಇರೋದಕ್ಕೆ ಸಾಧ್ಯ ಇಲ್ಲ. Be the richest persons of the world. ಜಗತ್ತಿನ ಅತಿ ಶ್ರೀಮಂತ ವ್ಯಕ್ತಿಯಾಗಿ ಬದುಕಬೇಕಾದ್ರೆ fill some dreams in your heart. ನಿಮ್ಮ ಎದೆಯೊಳಗಡೆ ಕೆಲವು ಕನಸುಗಳನ್ನು ತುಂಬಿಕೊಳ್ಳಿ. ಎಂಥ ಕನಸಿರ್ಬೇಕಂದ್ರೆ ಆ ಕನಸಿನಿಂದ ನಿಮ್ಮ ಹೆತ್ತವರ ಘನತೆ ಹೆಚ್ಚಾಗಬೇಕು. ನಾಳೆ ನಿಮ್ಮೂರಲ್ಲಿ ನಿಮ್ಮ ಅಪ್ಪನ ಯಾರು ನೋಡಿದ್ರು, ನಿಮ್ಮ ಅವ್ವನ್ ಯಾರು ನೋಡಿದ್ರು, ಎಂಥ ಒಳ್ಳೆ ಮಗಳಿಗೆ ಜನ್ಮ ಕೊಟ್ಟೆ, ಎಂಥ ಒಳ್ಳೆ ಮಗನಿಗೆ ಜನ್ಮ ಕೊಟ್ಟೆ ಅಂತ ಕೊಂಡಾಡ್ಬೇಕು. ಅಂಥದ್ದೊಂದು ಕನಸನ್ನು ನಿಮ್ಮ ಎದೆಯೊಳಗಡೆ ಹಾಕೋಬೇಕು. ಎರಡನೇದಾಗಿ, ನಿಮಗೆ ಕಲಿಸಿದ ಗುರುಗಳು, ನೀವು ಕಲಿತ ಶಾಲೆ, ನೀವು ಆಟ ಆಡಿದಂಥ ಊರು, ಅವುಗಳಿಗೆ ನಿಮ್ಮಿಂದ ಕೀರ್ತಿ ಬರಬೇಕು. ಮೂರನೇದಾಗಿ, ನೀವು ಒಂದ್ಸರಿ ಹಾದಿಯಲ್ಲಿ ಹಾದು ಹೋದ್ರೆ ನಿಮ್ಮನ್ನು ನೋಡಿದವರೆಲ್ಲ ನೀವಿದ್ದ ಹಾಗೆ ಇರಬೇಕು ಅಂತ ಅನ್ಕೋಬೇಕು. ಅಂಥ ಸದ್ಗುಣದ ಕನಸುಗಳನ್ನು ನಿಮ್ಮ ಎದೆಯಲ್ಲಿ ನೀವು ತುಂಬಿಕೊಂಡ್ರೆ ನನ್ನಿಂದ ಆಗೋದಿಲ್ಲ ಅನ್ನುವಂಥ ಕ್ಷುದ್ರಂ ಹೃದಯ ದೌರ್ಬಲ್ಯಂ, ಹೃದಯದ ದೌರ್ಬಲ್ಯವನ್ನ ತೆಗೆದು ಹೊರಗಡೆ ಹಾಕಿದ್ರೆ you will be the richest persons of the world. ಜಗತ್ತಿನ ಅತಿ ಶ್ರೀಮಂತ ವ್ಯಕ್ತಿಗಳಲ್ಲಿ ನೀವು ಒಬ್ಬರಾಗ್ತೀರಿ. ಬದುಕು ಆನಂದಮಯ ಆಗುತ್ತೆ. ಇನ್ನೂ ನೀವು ತುಂಬಾ ದೂರ ಕ್ರಮಿಸೋರಿದ್ದೀರಿ. ಜಸ್ಟ್ ನೀವೀಗ 8th, 9th, 10th ಒಳಗಡೆ ಇದ್ದೀರಿ. ನೀವಿನ್ನೂ PU, degree ಏನೇನೋ ಓದೋರಿದ್ದೀರಿ, ಏನೇನೋ ಮಾಡೋರಿದ್ದೀರಿ. ಜೀವನದಲ್ಲಿ ಸಾಧನೆ ಅಂದ್ರೆ ದುಡ್ಡು ಮಾಡೋದಲ್ಲ, ಹೆಸರು ಮಾಡೋದಲ್ಲ, ನಮ್ಮ ಕನಸನ್ನ ನನಸು ಮಾಡಿಕೊಂಡು ಆನಂದವಾಗಿ ಬದುಕೋದು. ಕೈ, ಬಾಯಿ, ಹೃದಯವನ್ನ ಸ್ವಚ್ಛವಾಗಿ ಇಟ್ಕೊಂಡು ಬದುಕೋದು. ಹೆತ್ತವರ ಜೊತೆ, ಮನೆಯವರ ಜೊತೆ ಪ್ರೇಮವನ್ನ ಹಂಚಿಕೊಂಡು ಬದುಕೋದೇ ಜಗತ್ತಿನ ಅತ್ಯಂತ ದೊಡ್ಡ ಸಾಧನೆ. ಅಂಥ ಸಾಧನೆ ಮಾಡುವಂಥ ಸದ್ಬುದ್ಧಿಯನ್ನ ಭಗವಂತ ನಿಮ್ಮೆಲ್ಲರಿಗೆ ಕೊಡ್ಲಿ ಅಂತ ಆಶಿಸ್ತಾ ನಾನು ಮೊದಲ.